ಅವ್ವ, ಮಮ್ಮಿ, ಅಯ್ಯ, ನಾನು ಯಾವಾಗ ಈ ರೂಮ್ನಾಗ ಬಂದು ಮಲ್ಕೊಂಡೆ? ನಾನು ಯಾವಾಗ ಬಂದೆ? ಅವ್ವ, ಮಮ್ಮಿ, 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 ಎಲ್ಲದಿ ಮಮ್ಮಿ? ಮಮ್ಮಿ, ಬೆಳಗಾಗೈತಿ. ನಾನ್ ಮಲಗಿದ್ದ ಆ ರೂಮ್ನಾಗ ಈ ರೂಮಿಗೆ ಹೆಂಗ್ ಬಂದೆ ನಾನು? Mummy, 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 mummy. ಏನಮ್ಮ ಶ್ವೇತಾ, ಏನ್ ಬೇಕು? ಎದಕ್ ಗಾಬರಿಗಿದೆ? ಅದು ಅತ್ತಿ, ಅವು ಎಲ್ಲೈತಿ? ಮುಂಜಾಲಿಂದ ಅವು ಕಾಣವಲ್ದು. ನಾನು ಅಲ್ಲಿ ಮೇಲೆ ರೂಮ್ನಾಗ ಮಲಗಿದ್ನಲ್ಲ, ಯಾವಾಗ ಕೆಳಗ ರೂಮ್ನಾಗ ಬಂದ್ ಮಲ್ಕೊಂಡೆ? ಯಾವಾಗ ಮಲ್ಕೊಂಡೆ ನಾನು ಅತ್ತಿ? ನಿಮ್ ಮೇಲ್ ರೂಮ್ನಾಗ ಮಲ್ಕೊಂಡಿದ್ದ? ಇಲ್ಲ, ನೀ ಕೆಳಗ ಮಲ್ಕೊಂಡಿದ್ದವಾ? ಇಲ್ಲ, ನನ್ ಮಮ್ಮಿ ಜೊತೆಗೆ ಮ್ಯಾಗ ರೂಮ್ನಾಗ ಮಲ್ಕೊಂಡಿದ್ದೆ ಅತ್ತಿ. <laughs> ನಿನಗ ಬಹುಶಃ ಕನಸ್ಕಂಡಿ ಅನ್ಸುತ್ತೆ, ಇಲ್ವಾ? ನೀಲೇ ಮಲ್ಕೊಂಡಿ ಕೆಳಗ ರೂಮ್ನಾಗನ. ನಿಮ್ಮ ಮಮ್ಮಿ ಹೊರಗಿದ್ದಂಗಿದ್ರು ನೋಡು. ಹ್ಮ್ ಹೋಗು, ಹಾಲು ತಿಕ್ಕೊಂಬ, ನಿನ್ಗೆ ಹಾಲ ಕೊಡ್ತೀನಿ. ಹ್ಮ್ ಮಮ್ಮಿ ನೋಡ್ಬೇಕು ನಾನು. ಮಮ್ಮಿ ಎಲ್ಲದಳ? ಹೊರಗದಾಳ ನೋಡವ. ಈಗೆಲ್ಲ ನಾವು ಕೆಲಸ ಮಾಡಕತ್ತೀವಿ ಮುಂಜಾನೆ ಎದ್ದು, ಯಾರ್ಯಾರು ಎಲ್ಲೆಲ್ಲಿ ಇರ್ತಾರಂತ ಹೆಂಗ್ ನೋಡಕ್ಕಾಗತ್ತ? ಹೋಗು ನೋಡೋಗ್, ನೀನ ಹೋಗು. ಇಲ್ಲ, ನಾನು ಇವತ್ತು ಎಷ್ಟೊತ್ತಿದ್ರು ಅಜ್ಜನ್ ಜೊತೆಗೆ ಮಾತಾಡಕ ಬೇಕು. ಏನಾರ ಹೇಳ ಅವನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು, ಆ ಗುಡಿ ಹತ್ರ ಕರ್ಕೊಂಡು ಹೋಗ್ಬೇಕು. ಹ್ಮ್ ಹಂಗ ಮಾಡ್ತೀನಿ. ಹೌದು. ಅವ್ವ, ಮಮ್ಮಿ, ಮಮ್ಮಿ. ಏಯ್, ಎದಕ್ ಕೂಗಾಡಕತ್ತಿದಿ? ಅದು ಮಮ್ಮಿ ಎಲ್ಲೂ ಕಾಣವಲ್ರು. ನಿಮ್ಮವ್ವ ಹೊರಗದವಳು, ಎದಕ್ ಕೂಗಾಡಕತ್ತಿದಿ? ನಾನು ಮ್ಯಾಲ್ ರೂಮ್ನಾಗ ಅವನ್ ಜೊತೆಗೆ ಮಲಗಿದ್ನಲ್ಲ, ಈಗ ಮುಂಜಾನೆ ಹೆಂಗ ನಾನು ಕೆಳಗುರ್ಗಿನ ರೂಮ್ನಾಗ ಬಂದೆ? ಈ ಮನ್ಯಾಗ ದೆವ್ವ ಐತಿ ಅಂತ ಹೇಳ್ದಲ್ಲ, ಆ ದೆವ್ವ ಕರ್ಕೊಂಬಂದ್ ಮಲಗಿಸಿರ್ಬೇಕು ನಿನ್ನ. ಯಾಕ ನೀ ಮೇಲ್ ಮಲಗಿದ್ದೇನ? ಇಲ್ಲಲ್ಲ, ನೀ ಕೆಳಗ ಮಲಗಿದ್ದೆವ್ವ. ಅಜ್ಜಿ, ಹಿಂಗ್ ಮಾಡ್ಬೇಡ ಅಜ್ಜಿ ನೀನು, ನಂಗೆ ಹೆದ್ರಿಕೆ ಆಗತ್ತ. ಹ್ಮ್ ಅಜ್ಜ, ಅಜ್ಜ, ನಾನ್ ಹೆಂಗಜ್ಜ ಇವ್ರನ್ನ ಇವ್ರನ್ನ ಹೆಂಗಜ್ಜ ನಾನು ಎದುರಿಸ್ಲಿ? ಯಾರು ನನ್ ಮಾತು ನಂಬೋಲ್ರಜ್ಜ. ಅಜ್ಜ, ಮೊದ್ಲು ಮಮ್ಮಿ ಹುಡುಕ್ತೀನಿ. ಮಮ್ಮಿ, ಮಮ್ಮಿ. ಅಪ್ಪ ಕೊಟ್ಟೂರೇಶ್ವರ, ನಂಗೆ ಖರೇನ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲಪ್ಪ ಭಗವಂತ. ನನ್ನ ಕೈಯಾಗ ನೋಡಿದ್ರೆ ಒಂದ್ ರೂಪಾಯಿನೂ ಇಲ್ಲ. ಎಲ್ಲದಕ್ಕೂ ನಾನು ಅತ್ತೆಯರ್ನ ಕೇಳಬೇಕು. ಏನ್ ಮಾಡ್ಲಿ ನಾನು, ಹೆಂಗ್ ಮಾಡ್ಲಿ ನಾನು?
ಇವ್ರಿಗೆ ಪ್ರಜ್ಞೆ ಬಂತಂದ್ರ ಇದೆಲ್ಲದಕ್ಕೂ ದಾರಿ ಆಗುತ್ತ. ಹೆಂಗಾರ ಮಾಡಿ ಇವ್ರಿಗೆ ಪ್ರಜ್ಞೆ ಬರೆಸು ದೇವ್ರೆ, ಪ್ರಜ್ಞೆ ಬರೆಸಪ್ಪ. ಅಪ್ಪ ಇಲ್ಲದಾಳ ಅವ್ವ. ಮಮ್ಮಿ ಮಮ್ಮಿ. ಓ ಎದ್ದ ಶ್ವೇತು, ಬಾಮ್ಮ. ಮಮ್ಮಿ, ನೀನ್ ಎಲ್ಲೆಲ್ಲ ಹುಡುಕಿದ್ ಗೊತ್ತ ನಾನು. ನೀನ್ ಎಷ್ಟು ಲಗು ಎದ್ದು ಬಂದಿಯಲ್ಲ, ನಾನು ನಿನ್ ಮನೆಯೆಲ್ಲ ಹುಡುಕಿದೆ, ನೀ ಇಲ್ಲದೇನೋ? ಅವ್ವ ಅವ್ವ, ಇವತ್ತು ನಾವು ಊರು ಹೊರಗೆ ಗುಡಿ ಐತಲ್ಲವ, ಇದು ಏನೋ ಗ್ರಾಮ ದೇವತೆ ಅಂದ್ರಲ್ಲ, ಅಲ್ಲಿ ಹೋಗೋಣ ಅವ್ವ ಜಕ ಮಾಡಿ. ಇದೇನ್ ಮಗಳ, ಮೊದ್ಲೇ ಸರಿ ಅನ್ಸುತ್ತಲ್ಲ ಗುಡಿಗೆ ಹೋಗೋಣ ಅಂತ ನೀ ಕೇಳಕತ್ತಿರೋದು? ಆ ಹ್ಮ್ ಹೌದು ಯವ್ವ. ಮಮ್ಮಿ ಒಂದ್ ಸ್ವಲ್ಪ ಕೇಳಿಲ್ಲ, ನಾ ಹೇಳೋದನ್ನ ಒಮ್ಮೆ ನಂಬ ಪ್ಲೀಸ್. ಏನವ, ಏನಾಗೈತಿ ತ್ರಾಸ, ಯಾಕಂಗ್ ಮಾಡ್ತಿದಿ? ನೋಡು, ಏನು ಅದು ಇದು ಅಂತ ಕೇಳ್ಬೇಡ. ನನ್ನ ಹತ್ರ ಕರೆನ ಒಂದ್ ರೂಪಾಯಿನೂ ಇಲ್ಲ. ನಾನು ಈಗ ಅದನ್ನ ಯೋಚನೆ ಮಾಡ್ಕೊ ಕೂತಿದ್ದೆ, ಹೆಂಗ್ ಮಾಡ್ಬೇಕು, ನಿಮ್ಮಪ್ಪನ ಹೆಂಗ್ ಉಳಿಸ್ಕೊಳ್ಳಿ, ನಿಮ್ಮಪ್ಪಗೆ ಯಾಕೆ ಇನ್ನೂ ಪ್ರಜ್ಞೆ ಬರವಲ್ದು ಅಂತಂದು. ನಿಮ್ಮಪ್ಪಗೆ ಪ್ರಜ್ಞೆ ಬಂತಂದ್ರೆ ನನಗೆ ಇಷ್ಟು ಧೈರ್ಯ ಬರುತ್ತಾ? ನಾ ಅದನ್ನ ಹೇಳಾರೆ. ಆ ಭಗವಂತಗೆ ಯಾಕೆ ನನ್ ನನ್ನ ಮೇಲೆ ಇಷ್ಟು ಸಿಟ್ಟ ನನಗೂ ಗೊತ್ತಿಲ್ಲ. ಏನ್ ಹೇಳು, ನಂಬ್ತೀನಿ. ಅಬ್ಬಾ, ನಾನ್ ರಾತ್ರಿ ನಿನ್ ಜೊತೆಗೆ ಎಲ್ಲಿ ಮಲ್ಕೊಂಡಿದ್ದೆ ಹೇಳ? ನಾನು ನೀನು ಇಲ್ಲಿ ಕೆಳಗೆ ಈ ಕಡೆ ಮೂಲೆಯಾಗ ಐತಲ್ಲ, ಆ ಬಚ್ಚಲ್ದ ಮಗ್ಲ, ಆ ರೂಮ್ನ ಮಕ್ಕೊಂಡಿದ್ವಿ. ಏಕ? ಅಬ್ಬಾ, ನಾನು ನೀನು ರಾತ್ರಿ ಮೇಲೆ ರೂಮ್ನ ಮಲ್ಕೊಂಡಿದ್ವವ, ನೆನಪು ಮಾಡ್ಕೋ ಕರೆಕ್ಟ್ ಆಗಿ. ಈಗ ನಾನು ಮುಂಜಾನೆ ನೀ ಹೇಳ್ದಂಗ ಬಾತ್ರೂಮಿನ ಪಕ್ಕ ಐತಲ್ಲ, ಅದ್ರ ಆ ರೂಮ್ನಾಗ ಇದ್ದೆ ನಾನು, ಅಲ್ಲಿಂದ ಎದ್ದು ಬಂದಿರೋದೀಗ. ಅಪ್ಪ, ನಾನು ನಿನಗೆ ಹೆಂಗೆ ಹೇಳಮ್ಮ ಪುಟ್ಟ, ನಾವಿಬ್ರು ರಾತ್ರಿಯಿಂದನೂ ಅಲ್ಲೇ ಮಲಗಿದ್ದೀವಿ, ನಾವು ಮ್ಯಾಕ್ ಹೋಗೇ ಇಲ್ಲ ಇಬ್ರು. ಹೌದಾ ಮಮ್ಮಿ, ನಂಗೆ ನೆನಪೈತ್ ಮಮ್ಮಿ. ಅಮ್ಮ ಊಟಕ್ಕೆ ಕರೆಯಕ್ ಬಂದಿತ್ತಲ್ಲ, ಅವಾಗ ನಾವೆಲ್ಲಿದ್ವಿ ಹೇಳು? ಯಾಕೆ ಶ್ವೇತು ಹಿಂಗ್ ಮಾಡಿ ನಾನು ಹೊಟ್ಟೆ ಉರಿಸ್ತಿದಿ? ನಾನು ನಿಮ್ಮ ಅಪ್ಪನ್ ನೋಡ್ಲಾ, ನೀನ್ ನೋಡ್ಲಾವ? ಈಗೇನ್ ಗುಡಿಗೆ ಹೋಗ್ಬೇಕಲ್ಲ, ಒಂದ್ ಸ್ವಲ್ಪ ಹೊರಗೆ ಹೋಗಿ ಬರೋಣ, ನಿಂಗೂ ಫ್ರೀ ಅನ್ಸತ್ತ. ಆಯ್ತು, ನಾ ಜಳಕ ಮಾಡಿ ಬರ್ತೀನಿ, ನೀನು ಜಳಕ ಮಾಡಿ ಬರುವಂತೆ. ಹ್ಮ್ ಬಾತ್ರೂಮು ಖಾಲಿ ಇಲ್ಲ, ನಿಮ್ಮ ಚಿಕ್ಕಪ್ಪ ಸ್ನಾನಕ್ಕೆ ಹೋಗಿದ್ದೆ. ಒಂದ್ ಹತ್ತು ನಿಮಿಷ ಹೋಗಿ ಬ್ರಷ್ ಮಾಡು, ಹಾಲು ಕುಡಿ, ಅತ್ತಿ ಹಾಲ ಕೊಡ್ತಾರ, ಹೋಗು. ಹ್ಮ್ ಸರಿ. ಅವ್ವ ಅವ್ವ ಮಮ್ಮಿ. ಏನು ಈ ಮನೆ ಕರೆನ ದೆವ್ವ ಐತ್ ಮಮ್ಮಿ. ಈ ಮನೆಯಿಂದ ಹೊರಗೆ ಹೋಗನ್ ಬಾ ಮಮ್ಮಿ. ನಾವು ಈ ಮನೆಗಿದ್ರೆ ನೀನು ಸತ್ತೋಗ್ತಿ, ನಾನು ಸತ್ತೋಗ್ತೀನಿ, ಅಪ್ಪನೂ ಸತ್ತೋಗ್ತಾರ ಮಮ್ಮಿ. ಅಜ್ಜ ಅಪ್ಪ ಹೇಳಿದ್ ಕರೆ ಮಮ್ಮಿ. ಈ ಮನೆಗ್ ದೆವ್ವ ಐತ್ ಮಮ್ಮಿ, ಈ ಮನೆಗ್ ದೆವ್ವ ಐತಿ ಕರೆನಾ. ಮತ್ತ ಅದನ್ನ ಶುರು ಮಾಡ್ಬೇಡ ಶ್ವೇತು. ನನ್ನ ಹತ್ರ ಒಂದ್ ರೂಪಾಯಿನೂ ಇಲ್ಲ ಹೊರಗೋದ್ರ, ಹೇಳಕತ್ತಿ ನಾನು. ನಿಮ್ಮ ಅಪ್ಪನ ಅಕೌಂಟ್ನಾಗ ರೊಕ್ಕ ಇದ್ರೂ ಏನು ಉಪಯೋಗ ಇಲ್ಲ, ಅದನ್ನು ಕಣ್ಣನ ಅಂಕಲ್ ಕೊಟ್ಟಿರೋದ್ರಾಗೂ ಅವ್ರ ಹತ್ರನೂ ಅದೇನು ಮಾಡಕ್ ಆಗ್ತಿಲ್ಲ. ಸ್ವಲ್ಪ ಅರ್ಥ ಮಾಡ್ಕೊ ಬಂಗಾರಿ. ಎಲ್ಲಿ ಹೋಗೋಣಮ್ಮ ನಾವು, ಎಲ್ಲಿ ಹೋಗೋಣ ಹೇಳು? ನಿಮ್ಮಪ್ಪನ ಈ ಪರಿಸ್ಥಿತಿ ಬಿಟ್ಟು ಎಲ್ಲಿ ಹೋಗೋಣ? ನಾವಿಬ್ರ ನಾವಿಬ್ರ ಹೋಗ್ಬಿಡೋಣ ತಮಿಳ್ನಾಡಿಗೆ ವಾಪಸ್ಸು? ನಾ ಹಂಗೆ ಹೇಳಲಿಲ್ಲ ನೋಡು. ನಾನು ಬಾತ್ರೂಮ್ ಖಾಲಿ ಐತನ ನೋಡಿ ಸ್ನಾನ ಮಾಡಿ ಬರ್ತೀನಿ. ನೀನು ಹಲ್ ತಿಕ್ಕೊಂಡು ಹಾಲು ಕುಡಿದು ರೆಡಿಯಾಗು, ಗುಡಿಗೆ ಹೋಗೋಣ ಅಷ್ಟ.
ಹ್ಮ್ ಸರಿ. ಹಿಂಗಾರ ಮಾಡಿ ಮನೆಯಿಂದ ಹೊರಗೆ ಹೋಗ್ಬೇಕಲ್ಲ. ಅಜ್ಜನ್ ಅಜ್ಜನ ಸಹಾಯ ಮಾಡಕ್ ಸಾಧ್ಯ ನನಗ, ಅಜ್ಜೊಬ್ಬತ್ನ ಸಹಾಯ ಮಾಡಕ್ ಸಾಧ್ಯ, ಬೇರೆ ಯಾರು ಸಹಾಯ ಮಾಡಲ್ಲ ನಂಗ. ಅಜ್ಜ ಅಜ್ಜ, ನಾ ಕರಿದೇನೆ ಬರ್ತಿದ್ದಲ್ಲ ಅಜ್ಜ, ಇಷ್ಟು ಕರಿತೀನಿ ಯಾಕೆ ಬರ್ತಿಲ್ಲ ನೀ ಮನ್ಯಾಗ? ಏನ್ ನಡೆಯಕತ್ತೈತಿ ಮನ್ಯಾಗ? ಯಾಕ ಅಮ್ಮ ಅಷ್ಟ್ ಕೆಟ್ಟದ್ದೈತಿ? ಯಾಕ ಅಮ್ಮ ಅಷ್ಟ್ ಕೆಟ್ಟದ್ದೈತಿ? ಏ ಹುಡುಗಿ. ಅಮ್ಮ, ಏನ ಈ ಮನಿ ಮಹಾರಾಣಿ ಅನ್ಕೊಂಡಿ ನೀನ? ಆ ಈ ಮನಿ ಮಹಾರಾಣಿ ನನ್ನ ಮಗಳು, ನನ್ನ ಮಗ ಮಹಾರಾಜ. ನೀನು ನಿಮ್ಮವ್ವ ಈ ಮನೆ ಕಸ ಮುಸ್ರಿ ತಿಕ್ಕಕ್ಕೂ ಲಾಯಕ್ಕಿಲ್ಲ. ನಡಿ, ಅಲ್ಲಿ ಮುಸ್ರಿ ಬಿದ್ದವು, ನಿಮ್ಮ ಅತ್ತಿ ತಿಕ್ಕಕತ್ತಾಳ, ಮರ್ಯಾದಿದ ಹೋಗಿ ಮುಸ್ರಿ ತಿಕ್ಕು. ಹಿತ್ತಲ್ದಾಗ ರಾಶಿ ಮುಸ್ರಿ ಅದಾವು. ನಾನ್ ಮುಸ್ರಿ ತಿಕ್ಬೇಕಾ? ಯಾಕವ್ವ ಮುಸ್ರಿ ತಿಕ್ಕಿದ್ರೆ ಕೈಕಾಲೇನ್ರ ಸೌದು ಹಿತ್ತಲ ಬೀಳ್ತಾವನ? ಇಲ್ಲೋದಿಲ್ಲ, ನಡಿ ಬಾಯಿ ಮುಚ್ಕೊಂಡು. ಈ ನಿನ್ನ ಗರ್ವ ಅಹಂಕಾರ, ನಿನ್ ಸಿಟ್ಟು ಸೆಡವು ನಿಮ್ಮವ್ವ ನಿಮ್ಮಪ್ಪನ ಒಂದಿಟ್ಗ. ನಾನು ಮುಂದೆ ತೋರ್ಸಕ್ ಬಂದ್ರ ಚಂಡಿ ಗಡ್ಡಿಗೆ ಬಿಟ್ಟೇನು. ನಡಿ ಮರ್ಯಾದಿದ್ದ. ಒಂದ್ ರಾಶಿ ಮುಸುರಿ ತಿಂದ್ ತಿಂದ್ ಹಾಕ್ತೀರಿ ನೀವು, ನೀನು ನಿಮ್ಮವ್ವ. ಏನು ಬಿಟ್ಟಿ ದುಡ್ಡು ಹಾಕಕ್ ನಮ್ಮನ್ನೇ ನಿಮ್ಮ ಮನೆ ಆಳು ಅನ್ಕೊಂಡಿರೇನ? ಆ ನಡಿಯಲೇ. ನಂಗ್ ಮುಸ್ರಿ ಎಲ್ಲ ತೊಳೆಯಕ್ ಬರಲ್ಲ, ನಾನ್ ಯಾವತ್ತೂ ಮುಸ್ರಿ ತೊಳ್ದಿಲ್ಲ. ತಿನ್ನಕ ಹೆಡಿಗೆ ಹೆಡಿಗೆ ತಿನ್ನಕ ಅದು ಬೇಡ ಇದು ಬೇಡ ಅದು ಮಾಡು ಇದು ಮಾಡು ಅಂತಂದ್ ಹೇಳಿ ತಿಂತಿಯಲ್ಲ, ಅದು ಬರ್ತಲ್ಲ, ಎಲ್ಲ ಬರತ್ತಾ? ನಾ ಕಲಿಸ್ತೀನಿ ನಡಿ ಹಿತ್ಲಕ್ಕ. ನಿಮ್ಮವ್ವ ಜಳಕಕ್ ಹೋಗ್ಯಾಳ, ಆಕಿ ಬರತ್ಲಿಗೆ ನಿಮ್ ಮುಸ್ರಿ ತಿಕ್ಕಿ ಬರ್ಬೇಕು. ನಿನ್ನ ಈ ಮನ್ಯಾಗ ಇಟ್ಕೊಂಡು ಕುಂದ್ರಿಸ್ ಕೂಡ ಹಾಕಕ್ಕಲ್ಲ ನಾವು ಕರ್ಸಿರೋದು. ನಡಿ ನಡಿ ಸಾಕು, ಬಾಯಿ ಮುಚ್ಕೊಂಡ. ನಿಮ್ಮವ್ವ ಒಂಥರ ನಾಟಕ ಮಾಡ್ತಾಳ, ಎಲ್ಲಾ ದುಃಖನೂ ಇಕ್ಕಿಗೆ ಐತ ನನ್ನಂಗ. ಎಲ್ಲ ತಿಂತಾಳ ಉಂತಾಳ ಟೈಮ್ ಟೈಮಿಗೆ, ಮತ್ತೆ ಅಯ್ಯೋ ನನ್ ಗಂಡಗೆ ಆರಾಮಿಲ್ಲ ಅಂತ ನಾಟಕ ಮಾಡ್ತಾಳ. ನೀವ್ ಅದಿರಲ್ಲಿ ನೀವಿಬ್ರು ತಾಯಿ ಮಗಳು ಗುಳ್ಳವರು ಗುಳು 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 ಮಾಡ್ತೀರಿ. ನಡಿಯರೇ ನಡಿ, ತಿಕ್ ನಡಿ ಮುಸ್ರಿನ. ಹಿತ್ತಲ್ದಾಗ ಮುಸ್ರಿ ಜಾಕ್ ಬಿದ್ದವು. ತಿಕ್ತೇನೆ. ಶವ ಯಾಕ ಎದ್ದೇನ? ಅಲ್ಲ, ಜಳಕ ಮಾಡೇ ಬರ್ಬೇಕಿಲ್ಲ, ಕೆಳಗೆ ಇಳದ ಯಾಕೆ ಬಂದಿ ಇಷ್ಟ್ಲಗು? ಇಲ್ಲ ಬಾಯಿ ಮಾಡಕತ್ತಿದ್ದಿ, ಯಾರಿಗೆ ಬಾಯಿ ಮಾಡಕತ್ತಿದ್ದಿ? ಅದ ಇವ್ರವ್ವ ಜಳಕಕ್ಕೆ ಹೋಗ್ಯಾಳ, ಬಾರವ್ವ ಹಾಲು ಕುಡಿ, ಚಂದಗ ಉಣ್ಣದು ತಿನ್ನೋದು ಮಾಡು ಅಂದ್ರೆ ಒಲ್ಲೆ ನನಗೆ ಹಶುವಿಲ್ಲ ಅಂದ್ಲ, ಅದಕ್ಕೆ ಬೈದೆ, ಅದಕ್ಕೆ ಬೈಯಕತ್ತಿದ್ನ್ಯಾಳ. ನೀನ್ ನಡಿ ಚಾ ಕುಡಿ ನಡಿಯ ಅಕ್ಕ. ಹಾ ಚಾ ಕುಡಿತೀನಂತ. ಒಂದಿಟ್ಟು ಗುಡಿಗೆ ಹೋಗಿ ಬರ್ತೀನ, ನನ್ನ ಜಳಕ್ಕಾಗೈತಾಗ್ಲೇ. ಗುಡಿಗೆ ಹೋಗಿ ಬಂದು ಹಿಂದಗಡ್ಸೆ ಚಾ ಕುಡಿತೀನಿ ಅಂತ. ಗುಡಿಗ ಈಗ ಯಾಕುಂಟಿ? ಯಾಕ ಗೊತ್ತಿಲ್ಲವ, ಇವತ್ತು ಯಾಕ ನಂಗೆ ದುರ್ಗವನ ಗುಡಿಗೆ ಹೋಗಂಗ ಆಕತೈತಿ, ಹೋಗ್ಬಿಡ್ತಿದ್ದೆ. ನೀನು ಚಾಪ ನಾಷ್ಟ ಮಾಡು, ಇವು ಎರಡು ಮಾಡ್ಲಿ ತಿನ್ಲಿ, ಆಮೇಲೆ ಬೇಕಾದ್ರೆ ಹೋಗೋಣಂತ. ಅಮ್ಮ ಅಮ್ಮ. ಏಯ್ ಒಂದ್ ನಿಮಿಷ ಸುಮ್ಮನೆ ನಿಂತ್ಕೊ, ಇಲ್ಲೇನ ಮಾತಾಡಕತ್ತೀನಿಲ್ಲ. ಯಾಕಕ್ಕ ಗುಡಿಗೆ ಹೋಗಿ ಈಗ? ಏನೈತಿ ಗುಡಿಗೆ ಹೋಗಂತದ್ದು? ಏನು ಇಲ್ಲ ಗುಡಿಗೆ ಹೋಗಂತದ್ದು. ನನ್ನ ಮಾತು ಬಿಟ್ರೆ ನೀನು ಬೇರೆ ಏನು ಮಾತು ಕೇಳ್ಸಕತ್ತಿಲ್ಲ. ನೀನು ಯಾವ ಗುಡಿಗೂ ಹೋಗೋದಿಲ್ಲ. ಒಳಗೆ ಹೋಗು, ಒಳಗೆ ಹೋಗು, ಒಳಗೆ ಹೋಗು. ಹ್ಮ್ ಒಳಗೆ ಹೋಗ್ತೀನಿ, ಒಳಗೆ ಹೋಗ್ತೀನಿ, ಒಳಗೆ ಹೋಗ್ತೀನಿ, ಒಳಗೆ ಹೋಗ್ತೀನಿ. ಏನು ಹೇಳಕ್ ಹೊಂಟಿದ್ದಿ ನೀನು ನಿಮ್ಮಮ್ಮಗ? ಹ್ಮ್ ಏನು ಹೇಳಕ್ ಹೊಂಟಿದ್ದಿ? ಏನಿಲ್ಲ, ಹಾಲು ಕೇಳಕತ್ತಿದ್ದೆ ಅಷ್ಟ. ಈಗ ನೀನೇನು ಮ್ಯಾಗಿದ್ದ ಇಳಿದು ಬಂದಿರೋ ಅಪ್ಸರೆಯನ್ನ? ಆ, ಎಲ್ರು ಚಾ ಕುಡಿತೀವಿಲ್ಲ ನಾವು? ಬಾಯಿ ಮುಚ್ಕೊಂಡೋಗಿ ಮುಸ್ರಿ ತಿಕ್ಕಾದ್ಮ್ಯಾಗ ಚಾ ಕುಡಿ. ನಿಮ್ಮವ್ ಜಳಕ ಮಾಡಿ ಬರ್ತಾಳೆ, ಇನ್ನೇನು ಹೋಗಿ ಮುಸ್ರಿ ತೊಳಿ ಅಂದೆ ನಾನು. ಆಯ್ತು, ತೊಳೆದು ಬರ್ತೀನಿ. ಹಾ, ತಿಕ್ಕಕ್ ಬರಲ್ಲ ನನ್ನ ನೆವ ಇಟ್ಕೊಂಡು ಮುಸುರಿ ಸಬಕಾರ ಎಲ್ಲ ಭಾಂಡೆದಾಗ ಇತ್ತು. ಅಲ್ಲಿ ಹಿತ್ತಲ್ದಾಗಿರ ಬಾವ್ಯಾಗ ನಿನ್ನನ್ನು ಮುಳುಗಿಸಿ ಸಾಯಿಸ್ಬಿಡ್ತೀನಿ. ನಿನ್ನ ಮುಳುಗಿಸಿ ಸಾಯಿಸಕ್ಕಿಂತ ಮುಂಚೆ ಯಾರು ಸಾಯಿಸ್ತೀನಿ ಹೇಳು ಹೇಳು? ನಿಮ್ಮ ಅವ್ವನ್ನ. ಹುಷಾರಾಗಿರು, ಹೋಗು, ಮುಸ್ರಿ ತಿಕ್ಕಿ ಬಂದು ಚಾ ಕುಡಿ. ಹಾಲು ಕುಡ್ದಿದ್ದೇನಾರ ನನಗೆ ಗೊತ್ತಾಗಬೇಕಲ್ಲ, ಮತ್ ಏನು ಮಾಡ್ತೀನೋ ನನಗ ಗೊತ್ತಿಲ್ಲ, ಹೋಗ.